Hi guys, welcome back to my channel. ನಾನು ಸೌಮ್ಯ. ಇವತ್ತಿನ ವಿಡಿಯೋ ಸಂಡೇ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವಿಡಿಯೋ ನಾನು ಸ್ಯಾಟರ್ಡೆ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ನೆಕ್ಸ್ಟು ಸಂಡೇ ನಾನು ವಿಡಿಯೋ ನನಗೆ ಕಂಟಿನ್ಯೂ ಮಾಡಿದೆ, ಅದನ್ನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಡೇ ಸ್ಕೂಲ್ ಹಾಲಿಡೇ ಬೇರೆ ಇರುತ್ತಲ್ವ, ಫುಲ್ ಮನೆ ತುಂಬ ಮಕ್ಕಳೇ ಇರ್ತಾರೆ. ನನ್ನ ಮಗನ ಫ್ರೆಂಡ್ಸ್ ಎಲ್ಲ ಕರ್ಕೊಬಂದು ಅವನು ಆಟ ಆಡ್ಕೊಂಡಿರ್ತಾನೆ. ನೋಡಿ, ಇವತ್ತು ಅವನೇ ಅಂಗಡಿಗೆ ಹೋಗಿ ಬರ್ತಿದ್ದಾನೆ. ಅಂಗಡಿಗೆ ಹೋಗೋದಿತ್ತು, ಏನೋ ತರೋದಕ್ಕೆ ಅವನೇ ಹೋಗ್ತಿದ್ದಾನೆ ಫ್ರೆಂಡ್ ಜೊತೆ. ಅಂದರೆ ಪಕ್ಕದಲ್ಲೇ ಅಲ್ಲಿ ಕಾಣಿಸ್ ಜೂಮ್ ಮಾಡಿದ್ನಲ್ಲ, ಅಲ್ಲೇ ಇದೆ ನಂದಿನಿ ಗೊತ್ತಾಯ್ತಾ. ಆ ಥರ ನೋಡಿದಾಗ ಒಂದು ಸರಿ ಖುಷಿ ಆಗುತ್ತೆ, ಒಂದೊಂದು ಟೈಮ್ ಬೇಜಾರಾಗುತ್ತೆ. ಅಂದರೆ ನನ್ನ ಮಗ ಬೇಗ ಬೆಳ್ಕೊತಾ ಇದ್ದಾನಲ್ಲ, ಚಿಕ್ಕ ಮಗುಲಿದ್ದಾಗ ಚೆನ್ನಾಗಿತ್ತು, ಬೇಗ ಬೇಗ ಬೆಳೆದ್ಬಿಡ್ತಾನೆ ಅಂತ ಒಂದೊಂದು ಕಡೆ ಒಂದೊಂದು ಸರಿ ಬೇಜಾರಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಇವರು ಸಾಂಗ್ ಹಾಕ್ಕೊಂಡು ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ಅಡುಗೆ ರೂಮಲ್ಲಿ ಕೆಲಸ ಮಾಡ್ತಿದ್ದೆ. ಸಡನ್ನಾಗಿ ಬಂದೆ, ಒಬ್ಬ ನಾಚ್ಕೊಂಡು ಆಚೆನೇ ಹೋಗ್ಬಿಟ್ಟ. ಇವನು ನಾಚ್ಕೊಂಡು ಕೂತ್ಕೊಂಡಿದ್ದ ನಾನು ಬಂದೆ ಅಂತ. ಆಮೇಲೆ ಪರವಾಗಿಲ್ಲ ಮಾಡು ಅಂತ ಹೇಳಿದ್ದಕ್ಕೆ ಎಲ್ಲರೂ ಡ್ಯಾನ್ಸ್ ಮಾಡ್ತಿದ್ದಾರೆ. ಏನಂದರೆ ಸಾಂಗ್ ಜೊತೆ ಹಾಕ್ಬೇಕಿತ್ತು, ಚೆನ್ನಾಗಿರೋದು ನೋಡೋದಕ್ಕೆ ನಿಮಗೂ. ಬಟ್ ಯೂಟ್ಯೂಬ್ ರೂಲ್ಸ್ ಪ್ರಕಾರ ಮ್ಯೂಸಿಕ್ ಎಲ್ಲ ಪ್ಲೇ ಮಾಡೋಂಗಿಲ್ಲ, ಅದು copyright ಇಶ್ಯೂ ಆಗುತ್ತೆ. ಅದರಿಂದ ಮ್ಯೂಟ್ ಮಾಡಿ ವಾಯ್ಸೇ ಕೊಡ್ತಾಯಿದ್ದೀನಿ. ಅಂದರೆ ಈ ಸಂಡೇ ಸಖತ್ ಎಂಜಾಯ್ ಮಾಡಿದ್ರು. ಇದೇ ಸಂಡೇ ಕೂಡ ನಮ್ಮ ಅಪಾರ್ಟ್ಮೆಂಟಲ್ಲಿ ಗಣೇಶನ ಕೂರಿಸಿದ್ದಾರೆ.
द्वादशारत्नेन सदा भवति द्वादशमासाः संवत्सरः।
ನೀವು ಲಾಸ್ಟ್ ನೋಡಿದ್ರಿ ಅಲ್ವಾ, ಇವರು ಮನೇಲಿ ಡ್ಯಾನ್ಸ್ ಮಾಡ್ತಾಯಿದ್ರಲ್ಲ, ಆ ಟೈಮಲ್ಲಿ ಏನಾಯಿತು ಅಂದರೆ ಸ್ಪೀಕರ್ ಹಾಕ್ಬಿಟ್ರು. ಗಣೇಶ ಕೂರಿಸಿದ್ರಲ್ವ, ಅಲ್ಲಿ ಸ್ಪೀಕರ್ ಹಾಕ್ಬಿಟ್ಟು ಪೂಜೆ ನಡೀತಾ ಇದೆ ಎಲ್ಲರೂ ಬನ್ನಿ ಅಂತ ಕೂಗ್ತಾಯಿದ್ರು. ಅದನ್ನು ಕೇಳಿಸ್ಕೊಂಡಿದ್ರು. ಹೋಗೋಣ ಅಂತ ನನ್ನ ಮಗ ಹಠ ಮಾಡ್ತಾಯಿದ್ದ ಗಣೇಶ ನೋಡೋದಕ್ಕೆ. ಅದಕ್ಕೆ ಹೋಗಲಿ ಅಂತ ಕರ್ಕೊಂಡೋದೆ. ಬೇಗ ಬರ್ತಾನೆ ಅಂದ್ಕೊಂಡೆ, ಬಟ್ ಅವನು ಹಬ್ಬದ ಟೈಮಲ್ಲಿ ಜ್ವರ ಬಂದು ಗಣೇಶನ ಮುಂದೆ ಡ್ಯಾನ್ಸ್ ಮಾಡಿರಲಿಲ್ಲ ಅಲ್ವಾ. ಅದಕ್ಕೆ ಈ ಸರಿ ಫ್ರೆಂಡ್ಸ್ ಜೊತೆ ನಾನು ಡ್ಯಾನ್ಸ್ ಮಾಡಿಕೊಂಡೆ ಮನೆಗೆ ಬರೋದು ಅಂತ ಹಠ ಮಾಡಿಕೊಂಡು ನೋಡಿ ಹೆಂಗೆ ಡ್ಯಾನ್ಸ್ ಮಾಡಿದ್ದಾನೆ ಅಂತ. ಹಾಯ್ ಫ್ರೆಂಡ್ಸ್, ಇದು ಈ ಕ್ಲಿಪ್ಪಿಂಗಿಗೆ ನಾನು ಇವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾಕೆಂದರೆ ನಿನ್ನೆನೇ ಆಲ್ರೆಡಿ ನಾನು ಇದನ್ನು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಬಟ್ ನಾನು ಈ ವಿಡಿಯೋದಲ್ಲೂ ಹೇಳಿದ್ದೆ copyright ಬರ್ಬೋದು ಅಂತ. ಆಲ್ರೆಡಿ ಮುಂದೆ ನಿಮಗೆ ಗೊತ್ತಾಗುತ್ತೆ ಹೇಳಿ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಬಟ್ ಇದು ಟಮಟೆ ಸೌಂಡ್ ಆಗಿತ್ತು. ಇವಾಗ ಇವರು ಡ್ಯಾನ್ಸ್ ಮಾಡ್ತಿದ್ದಾರಲ್ವ, ಅದು ಟಮಟೆ ಸೌಂಡು ಮ್ಯೂಸಿಕ್ ಇತ್ತು. ಸೊ ನಾನು ಅದೇನು ಮ್ಯೂಸಿಕ್ ಅಲ್ಲ ಅಲ್ವಾ ಟಮಟೆ ಸೌಂಡು, ಸೊ copyright ಏನು ಬರಲ್ಲ ಅಂದ್ಕೊಂಡು ಹಾಗೆ ಅಪ್ಲೋಡ್ ಮಾಡಿಬಿಟ್ಟಿದ್ದೆ ವಿತ್ ಮ್ಯೂಸಿಕ್ಕು. ಅದಕ್ಕೆ ನನಗೆ ಈ ವಿಡಿಯೋಗೆ copyright ಕೊಟ್ಬಿಟ್ಟಿದ್ರು. ಸೊ ಅದಕ್ಕೆ ನಾನು ನಿನ್ನೆ ಅಪ್ಲೋಡ್ ಮಾಡಿದೆ, ಅಲ್ಲಿ ಬರುತ್ತೆ copyright ಅಂತ ಗೊತ್ತಾಗುತ್ತಲ್ವ, ಸೊ ಡಿಲೀಟ್ ಮಾಡಿಬಿಟ್ಟಿದ್ದೆ. ಈ ಕ್ಲಿಪ್ಪಿಂಗ್ ಮಾತ್ರ ಇವಾಗ ಮ್ಯೂಸಿಕ್ನ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಫುಲ್ ನೋಡಿ ಫ್ರೆಂಡ್ಸ್.
ಈ ವಿಡಿಯೋಗೆ copyright ಬರ್ಬೋದು ಅಂತ ಅನ್ನಿಸ್ತಾ ಇದೆ, ಯಾಕೆಂದರೆ ಈ ಮ್ಯೂಸಿಕ್ ಎಲ್ಲ ಹಾಕಿದ್ದೀನಲ್ಲ ಇವಾಗ, ಅದಕ್ಕೆ. ಆದರೆ ನಾನು ಏನಕ್ಕೆ ಹಾಕ್ತೆ ಅಂದರೆ ಅದು ಟಮಟೆ ಸೌಂಡ್ ಥರ ಇರೋದಲ್ವ, ಮ್ಯೂಸಿಕ್ ಅಲ್ಲ, ಅದರಿಂದ copyright ಕೊಡಲ್ಲ ಅಂತ ಅಂದ್ಕೊಂಡು ಹಾಕಿದ್ದೀನಿ. ಬಟ್ ನೋಡೋಣ copyright ಬರುತ್ತಾ ಬರಲ್ವಾ ಅಂತ ಅಪ್ಲೋಡ್ ಮಾಡಾದ್ಮೇಲೆ ಗೊತ್ತಾಗುತ್ತೆ. ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ copyright ಬಂದಿದೆ ಇಲ್ವಾ ಅಂತ ಹೇಳ್ತೀನಿ, ಓಕೆನಾ. ಬಟ್ ನನ್ನ ಮಗ ಪಬ್ಲಿಕಲ್ಲಿ ಈ ಥರ ಎಲ್ಲ ಅಂದರೆ ಹೆದರ್ಕೊಳ್ದೇ ಮಾಡೋದು ತುಂಬ ಕಮ್ಮಿ, ತುಂಬ ಭಯ ಬೀಳ್ತಾನೆ, ಡ್ಯಾನ್ಸು ಮಾತಾಡೋದು ಏನೂ ಮಾಡಲ್ಲ. ಇವತ್ತು ಫ್ರೀಯಾಗಿ ಅವನು ಎಂಜಾಯ್ ಮಾಡಿದ್ನಲ್ವ, ಅದು ನನಗೆ ಒಂಥರ ಖುಷಿ ಆಗ್ತಿತ್ತು. ಅವನಿಗೂ ಒಂದು ಮೆಮೊರಿ ಆಗಿರುತ್ತೆ, ನನಗೂ ಮೆಮೊರಿ ಆಗಿರುತ್ತೆ, ಅದಕ್ಕೆ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನಿಮಗೆ ಇದೆಲ್ಲ ಅಂದರೆ ಇದು ಕೂಡ ಒಂದು ದೊಡ್ಡ ವಿಷಯನ ಅಂತ ಅನ್ಕೋಬೋದು, ಇದು ಕೂಡ ಶೇರ್ ಮಾಡ್ಕೊಳ್ಳೋದಕ್ಕೆ ಡ್ಯಾನ್ಸ್ ಮಾಡೋದು ಒಂದು ದೊಡ್ಡ ವಿಷಯನ ಅಂತ. ಬಟ್ ಅದು ನಿಜವಾಗ್ಲೂ ನನಗೆ ತುಂಬ ಖುಷಿಯಾದ ವಿಷಯ, ದೊಡ್ಡ ವಿಷಯನೇ. ಯಾಕೆಂದರೆ ಈಗ ನಮ್ಮ ಮಕ್ಕಳು ಹೆಂಗೆ ಅಂತ ನಮ್ಗೆ ಗೊತ್ತಿರ್ತಾರಲ್ವ, ಎಲ್ಲೂ ಯಾರ ಜೊತೆನೂ ಅಷ್ಟು ಕನೆಕ್ಟ್ ಆಗ್ತಿರಲ್ಲ, ಫ್ರೆಂಡ್ಸು ಮನೆ ಇಷ್ಟೇ ಇರ್ತಾರೆ. ಸಡನ್ನಾಗೆ ಒಂದು ದಿನಕ್ಕೆ ಅಂದರೆ ಪಬ್ಲಿಕ್ ಪ್ಲೇಸಲ್ಲಿ ಯಾವುದೇ ಭಯ ಇಲ್ದೇ ನಾಚ್ಕೊಳ್ದೇ ಅವರು ಕನೆಕ್ಟ್ ಆಗ್ತಿದ್ದಾನಲ್ಲ ಅಂತಂದ್ಬಿಟ್ಟು ಖುಷಿ ಆಯ್ತು ಅಷ್ಟೇ. ಇದು ಒಂದು ಒಳ್ಳೆ ಮೆಮೊರಿಯಾಗಿರುತ್ತೆ, ಅದಕ್ಕೋಸ್ಕರನೇ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟು ನಾನು ಆರಿ ವರ್ಕ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೆ ಅಲ್ವಾ, ನೋಡಿ ಆಲ್ಮೋಸ್ಟ್ ಇಷ್ಟು ಪ್ರಾಕ್ಟೀಸ್ ಮಾಡಿದ್ದೀನಿ. ಅಂದರೆ ಚೈನ್ ಸ್ಟಿಚ್ಚು ಇವಾಗ ಪರ್ಫೆಕ್ಟಾಗಿ ಹಾಕ್ತೀನಿ ನೀಟಾಗಿ. ಅಂದರೆ ಅದು ರೌಂಡು ಕರ್ವು ಶೇಪೆಲ್ಲ ಕಲಿಬೇಕಲ್ವ, ಅದಕ್ಕೆ ನಾನೇ ಬೇರೆ ಬೇರೆ ಶೇಪ್ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಮನೇಲಿ ಅಷ್ಟೇ. ಇವಾಗ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡು ನೇರಕ್ಕೆ ಹಾಕೋದು ಆಲ್ರೆಡಿ ಬರುತ್ತೆ. ಚೈನ್ ಸ್ಟಿಚ್ನ ಕಲಿತ್ರೆ ಅದನ್ನು ಈಸಿಯಾಗಿ ಹಾಕ್ಬೋದು. ಬಟ್ ಕರ್ವಿಂಗ್ ಎಲ್ಲ ಬರುತ್ತೆ ಅಲ್ವಾ, ಈಗ ಬ್ಲೌಸ್ನ ಡಿಸೈನ್ ಮಾಡಬೇಕು ಅಂತಂದರೆ ಬೇರೆ ಬೇರೆ ಡಿಸೈನ್ನ ಡ್ರಾ ಮಾಡಿಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕಬೇಕಲ್ಲ, ಅದಕ್ಕೆ ನಾನು ಬೇರೆ ಬೇರೆ ಶೇಪಲ್ಲಿ ಬರ್ಕೊಂಡು ಈ ಥರ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಇದು ಕಷ್ಟ ಆಗ್ಬೋದು, ಬಟ್ ಯಾವುದೇ ಕೆಲಸ ಆದ್ರೂ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈಸಿ ಆಗುತ್ತೆ. ಯಾರಿಗಾದ್ರೂ ಆರಿ ವರ್ಕಲ್ಲಿ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡಿ ನೋಡಿ, ಈಸಿಯಾಗಿ ಕಲಿಬೋದು. ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಪ್ರಾಕ್ಟೀಸ್ ಮಾಡಿ, ಏನಾಗಲ್ಲ, ಈಸಿಯಾಗಿ ಕಲಿ. ಮತ್ತು ಏನು ಗೊತ್ತಾ, 29ರಿಂದ ಬಿಗ್ ಬಾಸ್ ಶೋ ಸ್ಟಾರ್ಟ್ ಆಗ್ತಿದೆ ಅಲ್ಲ, ನಿಮಗೆ ಯಾರಿಗಾದ್ರೂ ಬಿಗ್ ಬಾಸ್ ಇಷ್ಟನಾ? ಬಿಗ್ ಬಾಸ್ ನೋಡೋದಕ್ಕೆ ಕಾಯ್ತಾ ಇದ್ದೀರಾ? ಕಮೆಂಟಲ್ಲಿ ತಿಳಿಸಿ, ಓಕೆನಾ. ಅಂದರೆ ನನಗೂ ಇಷ್ಟ, ನಾನು ಪ್ರತಿ ವರ್ಷ ಕಂಪಲ್ಸರಿ ನೋಡ್ತೀನಿ ಆ ಶೋನ. ಅದಕ್ಕೆ ನಿಮಗೆ ಯಾರ್ಯಾರಿಗೆ ಇಷ್ಟ ನೋಡೋಣ, ಕಮೆಂಟಲ್ಲಿ ತಿಳಿಸಿ, ಓಕೆನಾ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.